Hi friends, ನಮಸ್ತೆ. Welcome to Srusti's Kitchen. ಇವತ್ತಿನ ನಮ್ಮ ಕಿಚನ್ನಲ್ಲಿ ಟೇಸ್ಟಿ ಟೇಸ್ಟಿಯಾದ ಕೊಬ್ಬರಿ ಮಿಠಾಯಿ ಹೇಗೆ ಮಾಡೋದಂತ ನೋಡೋಣ. ಹೇಗಿದ್ರೂ ಬೆಲ್ಲವನ್ನು ಉಪಯೋಗಿಸ್ಕೊಂಡು ಮಾಡ್ತಾ ಇರೋದ್ರಿಂದ ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಈಗ ಸಮ್ಮರ್ ಹಾಲಿಡೇಸ್ ಮಕ್ಕಳಂತೂ ಮನೆಯಲ್ಲಿರ್ತಾರೆ. ಈ ರೀತಿಯಾಗಿ ಏನಾದರೂ ರೆಸಿಪಿಗಳನ್ನ ಮಾಡಿಟ್ಕೊಂಡ್ರೆ ಅವ್ರಿಗೆ ತಿನ್ನಲಿಕ್ಕೂ ಕೊಡಲಿಕ್ಕೂ ಸಹ ನಮಗೆ ಇಲ್ಲಿ ಉಪಯೋಗ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಸ್ಟಾಕ್ ಸಹ ಇಟ್ಕೋಬೋದು ಇದನ್ನು ನಾವು, ಸಖತ್ತಾಗಿರುತ್ತೆ. ಹಾಗಿದ್ರೆ ತಯಾರಿ ವಿಧಾನ ನೋಡೋಣ. ಫ್ರೆಂಡ್ಸ್, ಈ ರೆಸಿಪಿಗೆ ಒಂದು ತೆಂಗಿನಕಾಯಿನ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ಭಾಗ ಈ ರೀತಿ ಹೊಡೆದು ಪ್ಲೇಟ್ಗೆ ಹಾಕಿಟ್ಟಿದ್ದೀನಿ. ಈಗ ಇದನ್ನು ತುರ್ಕೋಬೇಕು. ಇದನ್ನು ತುರಿದು ಒಂದು ತಟ್ಟೆಗೆ ಹಾಕಿಟ್ಕೊಳ್ಳಿ. ಮೊದಲಿಗೆ ನಾನು ಇದರಲ್ಲಿ ತುರಿತಾ ಇದ್ದೀನಿ, ಸಣ್ಣಕ್ಕೆ ಬರುತ್ತೆ ನೋಡಿ. ಈ ರೀತಿಯಾಗಿ ತುರಿದು ಪಕ್ಕಕ್ಕೆ ಹಾಕಿಟ್ಟಿದ್ದೀನಿ. ಬೆಲ್ಲವನ್ನು ಕುಟ್ಟಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಡ್ತಾ ಇದ್ದೀನಿ. ಇದಕ್ಕೆ ತುರಿದಿರೋ ಅಂಥ ಕಾಯಿ ತುರಿನ ಸೇರಿಸ್ಕೊಂಡು ಒಂದು ಸ್ವಲ್ಪ ಇದನ್ನು ಸ್ಟವ್ ಕಡಿಮೆ ಹುರಿಯಲ್ಲಿಟ್ಕೊಂಡು ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಸ್ಟಾಕ್ ಇಟ್ಟರು ಸಹ ಕೆಡ್ದಿರ ಇರುತ್ತೆ ಕೊಬ್ಬರಿ ಮಿಠಾಯಿ. ಹಾಗಾಗಿ ಇದು ಒಳ್ಳೆ ಬಣ್ಣ ಬರುತ್ತೆ, ಹಾಗೆ ಒಳ್ಳೆ ಘಮ ಬರಲಿಕ್ಕೂ ಸಹ ಶುರುವಾಗುತ್ತೆ. ಕಲರ್ ಚೇಂಜ್ ಆಗಿದೆ, ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಈ ರೀತಿ ಹುದ್ರುದ್ರಾಗುತ್ತೆ. ಈ ಒಂದು ಹಂತ ಬರೋವರೆಗೂ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡಿಕೊಂಡು ಈಗ ಪುನಃ ಬೆಲ್ಲದ ಪಾಕವನ್ನು ತೆಗಿಲಿಕ್ಕೆ ಸ್ಟವ್ ಮೇಲೆ ಈ ರೀತಿ ದಪ್ಪ ಇರೋ ಆ ತಳ ದಪ್ಪ ಇರೋ ಅಂಥ ಬಾಣಲಿ ಆಗಲಿ ಪಾತ್ರೆ ಆಗಲಿ ಸ್ಟವ್ ಮೇಲೆ ಇಟ್ಕೊಳ್ಳಿ. ಇದಕ್ಕೆ ಒಂದು ಮುನ್ನೂರು ಗ್ರಾಮಷ್ಟು ಬೆಲ್ಲವನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಒಂದು ತೆಂಗಿನಕಾಯಿಗೆ ಮುನ್ನೂರು ಗ್ರಾಮ್ ಬೆಲ್ಲ, ಚಿಕ್ಕ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ನೀರು ಅಷ್ಟೇ. ನಾವು ಕಾಫಿ ಕುಡಿಯೋವಂಥ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ನೀರು ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈಗ ಸ್ಟವ್ ಮಧ್ಯಮ ಹುರಿಯಲ್ಲಿ ಇರಲಿ. ಈಗ ಬೆಲ್ಲವೆಲ್ಲ ಸ್ವಲ್ಪ ಚೆನ್ನಾಗಿ ಕರಗಿ ಒಂದು ಪಾಕದ ಹದಕ್ಕೆ ಬರಬೇಕಾಗುತ್ತೆ. ಇದು ನಾನು ನಿಮಗೆ ತೋರಿಸ್ತೀನಿ. ಈ ರೀತಿ ಬಬಲ್ಸ್ ಬರಲಿಕ್ಕೆ ಶುರುವಾಗುತ್ತೆ. ಆಗ ಎಲ್ಲ ಒಮ್ಮೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಎಲ್ಲ ಕರಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಈಗ ಕಲರೆಲ್ಲ ಚೇಂಜ್ ಆಗಿದೆ, ನೀವು ಗಮನಿಸ್ಬೋದು. ಚಿಕ್ಕದೊಂದು ಕಪ್ಪಲ್ಲಿ ನೀರು ತಗೊಂಡು ಪಾಕವನ್ನು ಒಂದು ಎರಡು ಡ್ರಾಪ್ ಅದಕ್ಕೆ ಸೇರಿಸ್ಕೊಂಡು ಕೈಯಿಂದ ನಾವು ಈ ರೀತಿ ಹುಂಡೆ ಕಟ್ಟಿದಾಗ ಈಸಿಯಾಗಿ ಹುಂಡೆಗೆ ಬರಬೇಕು. ಆಗ ನಮಗೆ ಇಲ್ಲಿ ಪಾಕ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ವಿಡಿಯೋದಲ್ಲಿ ಗಮನಿಸ್ತೀರಿ ನೋಡಿ, ಎಷ್ಟು ಚೆನ್ನಾಗಿ ಹುಂಡೆಗೆ ಬರ್ತಾ ಇದೆ. ಈ ರೀತಿ ಬರಬೇಕು. ಈಗ ಸ್ಟವ್ ಕಡಿಮೆ ಹುರಿಯಲ್ಲಿಟ್ಟು ನಾವಿಲ್ಲಿ ರೆಡಿ ಮಾಡಿಟ್ಕೊಂಡಿರೋವಂಥ ಕಾಯಿ ತುರಿನ ಇದಕ್ಕೆ ಸೇರಿಸ್ಕೊಳ್ಳಿ. ಒಂದು ಸೌಟಿಂದ ಕಾಯಿ ತುರಿ ಹಾಕ್ಕೊಂಡು ಇನ್ನೊಂದು ಸೌಟಿಂದ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಕಡಿಮೆ ಹುರಿಯಲ್ಲೇ ನಾವು ಕುಕ್ ಮಾಡ್ಕೋಬೇಕಾಗತ್ತೆ. ಈಗ ಒಂದು ಸ್ಪೂನ್ ತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಈಗ ನಾವು ಇದನ್ನು ಹಾಕಲಿಕ್ಕೆ ತಟ್ಟೆ ಬೇಕಲ್ವ, ಆ ತಟ್ಟೆಗೂ ಸಹ ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ತುಪ್ಪವನ್ನೆಲ್ಲ ತಟ್ಟೆಗೆ ಸ್ಪ್ರೆಡ್ ಮಾಡಿ ರೆಡಿ ಮಾಡಿ ಪಕ್ಕಕ್ಕಿಟ್ಕೊಳ್ಳೋಣ. ಹೇಗಿದ್ರೂ ಇದು ಕಡಿಮೆ ಹುರಿಯಲ್ಲಿ ಕುಕ್ ಆಗ್ತಾ ಇರುತ್ತೆ ನೋಡಿ. ಈ ರೀತಿ ಹಗಲ್ವಾಗಿರೋ ಅಂಥದ್ದು ತಗೊಳ್ಳಿ. ಈ ರೀತಿ ತಟ್ಟೆ ತಗೊಂಡು ಒಂದು ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊಂಡು ಈ ರೀತಿ ತಟ್ಟೆ ಫುಲ್ ಸ್ಪ್ರೆಡ್ ಮಾಡಿ ರೆಡಿ ಮಾಡಿ ಪಕ್ಕಕ್ಕಿಟ್ಕೊಳ್ಳಿ. ಈಗ ನಮಗೆ ಇದು ಕರೆಕ್ಟ್ ಹದಕ್ಕೆ ಬಂದಿದೆ. ನೀವು ವಿಡಿಯೋದಲ್ಲಿ ಗಮನಿಸ್ತಾ ಇರ್ಬೋದು, ಕಲರೆಲ್ಲ ಚೇಂಜ್ ಆಗಿದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಘಮ ಬರ್ತಾ ಇದೆ ಇಲ್ಲಿ. ಈಗ ಇದಕ್ಕೆ ಸ್ಟವ್ ಆಫ್ ಮಾಡ್ಕೊಳ್ಳೋಣ.
ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ನಾವು ಆ ತಟ್ಟೆಗೆ ಹಾಕ್ಕೋಬೇಕು. ನಾವು ರೆಡಿ ಮಾಡಿಟ್ಕೊಂಡಿದ್ವಲ್ಲ ಆ ತಟ್ಟೆಗೆ ಹಾಕ್ಕೋಬೇಕು. ಇದಕ್ಕೆ ಏಲಕ್ಕಿ ಪುಡಿ ಅಂತ ಏನು ಹಾಕೋದಿಲ್ಲ. ಒಂದು ವೇಳೆ ಬೇಕು, ಒಳ್ಳೆ ಘಮ ಬೇಕಂದರೆ ಒಂದರಿಂದ ಎರಡು ಏಲಕ್ಕಿ ಕುಟ್ಟಿ ಹಾಕ್ಬೋದು. ಇದನ್ನು ಪ್ಲೇಟ್ಗೆ ತೆಗೆದುಕೊಳ್ತಾ ಇದ್ದೀನಿ. ತುಪ್ಪವನ್ನು ಹಾಕಿಟ್ಟು ರೆಡಿ ಮಾಡಿಟ್ಟಿದ್ವಲ್ಲ ಆ ಪ್ಲೇಟ್ಗೆ ತೆಗೆದುಕೊಂಡು ಇದನ್ನೆಲ್ಲ ಸ್ವಲ್ಪ ತಟ್ಟೆ ಶೇಪ್ ಹೇಗಿದೆ ರೌಂಡಾಗಿ ಆ ರೀತಿಯಾಗಿ ಹೀಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡಿಕೊಂಡು ಆನಂತರ ಒಂದು ಸ್ಪೂನ್ ತಗೊಳ್ಳಿ. ಸ್ಪೂನ್ ಸಹಾಯದಿಂದ ನೀಟಾಗಿ ಮೇಲೆ ಎಲ್ಲನೂ ಈ ರೀತಿಯಾಗಿ ಮಾಡ್ಕೊಳ್ಳಿ. ಸ್ಪೂನ್ ತೊಗೊಂಡು ಈ ರೀತಿ, ಯಾಕಂದರೆ ಬಿಸಿ ಇದೆ ಈಗ, ಹಾಗಾಗಿ ಸ್ಪೂನ್ ಸ್ಪೂನ್ ಸಹಾಯದಿಂದ ಈ ರೀತಿ ತಟ್ಟೆ ಫುಲ್ ಸ್ಪ್ರೆಡ್ ಆಗೋ ಥರ ನೋಡ್ಕೊಳ್ಳಿ. ಈಗ ಇದು ಸ್ವಲ್ಪ ಹಾರಲಿಕ್ಕೆ ಬಿಟ್ಬಿಡಿ. ಸ್ವಲ್ಪ ಹಾರಿದ ಮೇಲೆ ಕಂಪ್ಲೀಟ್ ತಣ್ಣಗಾದಮೇಲೆ ಆನಂತರ ನಾವು ದೋಸೆ ತಿರುವಾಕ್ತೀವಲ್ಲ ಸೋಟು, ಅದನ್ನು ತೊಗೊಂಡು ಈ ರೀತಿ ಶಾರ್ಪ್ ಇರುತ್ತೆ ಅದು, ಅದರಿಂದ ಈ ರೀತಿ ಪೀಸಸ್ಸಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕೊಬ್ಬರಿ ಮಿಠಾಯಿಯನ್ನು ಈ ರೀತಿ ಕಟ್ ಮಾಡಿಕೊಂಡು ಸ್ವಲ್ಪ ಇನ್ನು ಸ್ವಲ್ಪ ಏನಾದರೂ ಬಿಸಿ ಇದ್ದರೆ ಆರಲಿಕ್ಕೆ ಬಿಟ್ಟು ಆನಂತರ ಒಂದೊಂದು ಪೀಸನ್ನೇ ಈ ರೀತಿ ತೆಗೆದುಕೋಬೋದು. ವಿಡಿಯೋದಲ್ಲಿ ಗಮನಿಸ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ. ತಿನ್ನಲಿಕ್ಕೂ ಸಹ ಅಷ್ಟೇ ರುಚಿ ಇರುತ್ತೆ. ನಾವೆಲ್ಲ ಇಲ್ಲಿ ಬೆಲ್ಲವನ್ನು ಹಾಕಿದ್ದೀರಿ, ಎಲ್ಲ ಹೆಲ್ತ್ಗೆ ಉಪಯೋಗ ಆಗುವಂಥ ಐಟಮ್ಸ್ ಹಾಕಿರೋದ್ರಿಂದ ಯಾವುದೇ ಭಯ ಇಲ್ದಿರ ಇದನ್ನು ನಾವು ತಿನ್ಬೋದು. ಮಕ್ಕಳಿಗೂ ಸಹ ತುಂಬ ಇಷ್ಟ ಆಗುತ್ತೆ ಈ ಕೊಬ್ಬರಿ ಮಿಠಾಯಿ. ಈ ರೆಸಿಪಿ ನಿಮಗಿಷ್ಟ ಆಗಿದ್ದಲ್ಲಿ ಫ್ರೆಂಡ್ಸ್ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತು ನೋಡಿದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬು, ನಿಮ್ಮ ಲೈಕು ನಮಗೆ ತುಂಬ ಉಪಯುಕ್ತವಾಗುತ್ತದೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ರೆಸಿಪಿ ಒಟ್ಟಿಗೆ ನಾವು ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭ ದಿನ.